Haryana ದಲ್ಲಿ ಚುನಾವಣೆಗೆ ಮೊದಲೇ BJP ಯಲ್ಲಿ ಭುಗಿಲೆದ್ದಿರುವಂತಹ ಬಂಡಾಯ ಎಷ್ಟು ಗಂಭೀರವಾಗಿದೆ. ಘಟಾನುಘಟಿ ಮಂತ್ರಿಗಳಿಗೇನೆ ಟಿಕೆಟ್ ನಿರಾಕರಿಸುವಂತಹ ಸ್ಥಿತಿ ಅಲ್ಲಿ BJP ಗೆ ಯಾಕೆ ಬಂತು? ತನ್ನ ನಾಯಕರನ್ನೇ ಈಡಿ ಹೆಸರಿನಲ್ಲಿ ಬೆದರಿಸುವಂತಹ ಸ್ಥಿತಿ BJP ಗೆ ಬಂದಿದೆಯಾ? ಸಿಎಂ ಕ್ಷೇತ್ರವನ್ನೇ ಬದಲಿಸುವಂತಹ ಅನಿವಾರ್ಯತೆ ಏನಿತ್ತು BJP ಗೆ? Haryana ದಲ್ಲಿ RSS ಜೊತೆಗೆ BJP ಸಂಘರ್ಷ ಶುರುವಾಗಿದೆಯಾ? ಅತ್ಯಂತ ಕಠಿಣ ಸ್ಪರ್ಧೆ ಎದುರಿಸ್ತಾ ಇರುವಂತಹ BJP ಅದು ಎಷ್ಟು ಪಕ್ಷಾಂತರಿಗಳಿಗೆ ಟಿಕೆಟ್ ಕೊಟ್ಟಿದೆ? ಅತ್ಯಾಚಾರಿಗಳಿಗೆ ಪರೋಲ್ ಕೊಟ್ಟಂತಹ ಅಪಖ್ಯಾತಿಯ ಜೈಲರ್ಗೆ ಟಿಕೆಟ್ ಕೊಡಬೇಕಾದಂತಹ ಅನಿವಾರ್ಯತೆ BJP ಗೆ ಏನಿತ್ತು? ತೀರಾ ಪ್ರತಿಕೂಲ ವಾತಾವರಣವಿರುವಂತಹ Haryana ದಲ್ಲಿ ಜಾಟ್ರನ್ನ ಸೆಳೆಯೋದಕ್ಕೆ BJP ಹೇಗೆ ಹೆಣಗಾಡ್ತಾ ಇದೆ? ವಿಧಾನಸಭಾ ಚುನಾವಣೆ ನಡೀತಾ ಇರುವಂತಹ Haryana ದಲ್ಲಿ BJP ಹೇಗೆ ಹೈರಾಣಾಗಿದೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ಹೇಳ್ತೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಬಂಧು ಮಿತ್ರರಿಗೆ ಇದರ ಲಿಂಕ್ ಅನ್ನ ವಾಟ್ಸ್ಆಪ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಇವೆಲ್ಲ ತೀರಾ ಉಚಿತ, ಸುಲಭ, ಸರಳ ವಿಧಾನಗಳ ಮೂಲಕ ನೀವು VarthaBharati ಮಾತ್ರ ಹೇಳುವಂತಹ ಸತ್ಯಗಳನ್ನ ದೊಡ್ಡ ಸಂಖ್ಯೆಯ ಜನರಿಗೆ ತಲುಪಿಸೋದಕ್ಕೆ ನೆರವಾಗಬಹುದು. ಈಗ ವಿಷಯಕ್ಕೆ ಬರೋಣ. Haryana ವಿಧಾನಸಭೆ ಚುನಾವಣೆಯಲ್ಲಿ 12 ಹಾಲಿ BJP ಶಾಸಕರಿಗೆ ಟಿಕೆಟ್ ಅನ್ನ ನಿರಾಕರಿಸಲಾಗಿದೆ. ಅವರಲ್ಲಿ 3 ಮಂತ್ರಿಗಳು ಸೇರಿದ್ದಾರೆ. Haryana ದ 90 ಸೀಟುಗಳಲ್ಲಿ 2019ರಲ್ಲಿ BJP 40ರಲ್ಲಿ ಮಾತ್ರನೇ ಗೆದ್ದಿತ್ತು. ಈ ಸಲ 67 ಅಭ್ಯರ್ಥಿಗಳ ಮೊದಲ ಪಟ್ಟಿಯಲ್ಲಿ ಮಂತ್ರಿಗಳಿಗೂ ಕೂಡ ಟಿಕೆಟ್ ಕೈತಪ್ಪಿದೆ. ಅದೇ ವೇಳೆ ಬೇರೆ ಪಕ್ಷಗಳಿಂದ ಬಂದವರಿಂದ ಕೂಡ ಟಿಕೆಟ್ ಅನ್ನ ಕೊಡಲಾಗಿದೆ. ಸಿಎಂ ನಯಾಬ್ ಸಿಂಗ್ ಸೈನಿ ಕ್ಷೇತ್ರವನ್ನೇ ಬದಲಾಯಿಸಲಾಗಿದೆ. ಲೋಕಸಭೆ ಚುನಾವಣೆ ವೇಳೆ ಜಡ್ಜ್ ಒಬ್ರು BJP ಯನ್ನ ಸೇರಿದ್ರು, ಈಗ ಜೈಲರ್ ಒಬ್ರು BJP ಯನ್ನ ಸೇರ್ಪಡೆಯಾಗಿದ್ದಾರೆ. ಮೊನ್ನೆ ಅಷ್ಟೇ ನಿವೃತ್ತರಾದಂತಹ ಜೈಲರ್ ಸುನಿಲ್ ಸಾಂಗ್ವಾನ್ಗೆ ದಾದ್ರಿಯಿಂದ BJP ಟಿಕೆಟ್ ಕೊಡಲಾಗಿದೆ. ಅತ್ಯಾಚಾರ ಮತ್ತು ಕೊಲೆ ಆರೋಪದಲ್ಲಿ ಜೈಲಿನಲ್ಲಿರುವಂತಹ ರಾಮ್ ರಹೀಮ್ಗೆ 6 ಬಾರಿ ಪರೋಲ್ ನೀಡಿದ್ದಕ್ಕೂ ಅಥವಾ ಏನೋ BJP ಅಭ್ಯರ್ಥಿಯಾಗುವಂತಹ ಯೋಗ ಸಾಂಗ್ವಾನ್ಗೆ ಬಹಳ ಬೇಗ ಪ್ರಾಪ್ತವಾಗಿದೆ. ರಾಮ್ ರಹೀಮ್ಗೆ ಈ ತನಕ 10 ಬಾರಿ ಪರೋಲ್ ಸಿಕ್ಕಿದ್ದು, ಅದರಲ್ಲಿ 6 ಬಾರಿ ಶಿಫಾರಸ್ ಮಾಡಿದ್ದು ಇದೇ ಸಾಂಗ್ವಾನ್. ಜನನಾಯಕ ಜನತಾ ಪಕ್ಷದಿಂದ ಅಂದ್ರೆ ಜೆಜೆಪಿಯಿಂದ ಕೆಲ ದಿನಗಳ ಮುಂಚೆ 5 BJP ಯನ್ನ ಸೇರಿದ್ದಾರೆ ಮತ್ತು ಅವರಲ್ಲಿ 3 BJP ಟಿಕೆಟ್ನಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನಿಂದ ಬಂದಂತ ಇಬ್ಬರಿಗೂ ಕೂಡ BJP ಟಿಕೆಟ್ ಸಿಕ್ಕಿದೆ. ಈ ಮೊದಲ ಪಟ್ಟಿಯಲ್ಲಿ ಇತರ ಪಕ್ಷಗಳಿಂದ ಬಂದಂತ 10 ಮಂದಿಗೆ BJP ಟಿಕೆಟ್ ಅನ್ನ ನೀಡಿದೆ. ಈ 10 ಸೀಟುಗಳಿಗೆ BJP ಯಲ್ಲಿ ಅಭ್ಯರ್ಥಿಗಳೇ ಇರಲಿಲ್ವಾ? ವಿಶ್ವದ ಅತಿ ದೊಡ್ಡ ಪಕ್ಷಕ್ಕೆ ಈ ರೀತಿ ಬೇರೆ ಪಕ್ಷಗಳಿಂದ ಬಂದವರನ್ನ ಕಣಕ್ಕಿಳಿಸಬೇಕಾದಂತ ಗತಿ ಯಾಕೆ ಬಂದಿದೆ? ಗೆಲ್ಲುವ ನಾಯಕರ BJP ಯಲ್ಲಿ ಇಲ್ವಾಗಿದಾರ? ಈ ಬಾರಿ BJP ಜಾಟ್ ಸಮುದಾಯದ 13 ನಾಯಕರಿಗೆ ಟಿಕೆಟ್ ಅನ್ನ ನೀಡಿದೆ. ಕಳೆದ ಬಾರಿ BJP ಜೊತೆಯಲ್ಲಿದ್ದಂತಹ ದುಷ್ಯಂತ್ ಚೌಟಾಲ ಈ ಚುನಾವಣೆ ವೇಳೆ BJP ಜೊತೆಯಲ್ಲಿಲ್ಲ. ಆದ್ರೆ ಅವ್ರ ಪಾರ್ಟಿಯಿಂದ ಜಾಟ್ ನಾಯಕರನ್ನ ಸೆಳೆದು ಕಣಕ್ಕಿಳಿಸುವಲ್ಲಿ ಮಾತ್ರ BJP ಯಶಸ್ವಿಯಾಗಿದೆ.
ಗೆಲ್ಲೋದಿಕ್ಕೆ BJP ಇತರ ಪಕ್ಷಗಳಿಂದ ಬಂದಂತ ನಾಯಕರನ್ನೇ ಅವಲಂಬಿಸಿದೆ ಅನ್ನೋದು ಮಾತ್ರ BJP ಕುರಿತ ವಿಚಿತ್ರ ವಾಸ್ತವವಾಗಿದೆ ಇದು. ನಿನ್ನೆಯಷ್ಟೇ ಪಕ್ಷ ಸೇರಿದ ಬೇರೆ ಪಕ್ಷಗಳ ನಾಯಕರಿಗೆ ಇವತ್ತು ಟಿಕೆಟ್ ನೀಡುವಂತ ದಯನೀಯ ಸ್ಥಿತಿ, ಅನಿವಾರ್ಯತೆ ಶಿಸ್ತಿನ ಪಕ್ಷ ಅಂತ ಹೇಳ್ಕೊಳ್ತಿದ್ದಂಥ BJP ಮುಂದಿದೆ. ಇನ್ನು BJP ಕುಟುಂಬ ರಾಜಕಾರಣವನ್ನ ನೋಡೋದಾದ್ರೆ ಮೊದಲ ಪಟ್ಟಿಯಲ್ಲಿ 6 ಮಂದಿ ರಾಜಕೀಯ ಕುಟುಂಬದವರಿಗೆ ಟಿಕೆಟ್ ಅನ್ನ ಕೊಡಲಾಗಿದೆ. ಇವರಲ್ಲಿ 3 ಮಾಜಿ ಸಿಎಂಗಳ ಕುಟುಂಬಸ್ಥರು. ಇನ್ನು ಸಮುದಾಯದ ವಿಚಾರವನ್ನ ತೆಗೆದುಕೊಂಡ್ರೆ ಜಾಟ್ರನ್ನ ಸೆಳೆಯೋದಿಕ್ಕೆ BJP ಸಿಕ್ಕಂತ ಯಾವ ಅವಕಾಶವನ್ನು ಕೂಡ ಬಿಡ್ತಾ ಇಲ್ಲ. ಹಾಗಾಗಿನೇ ಬೇರೆ ಪಕ್ಷಗಳಿಂದ ಬಂದಂತಹ ಜಾಟ್ ಸಮುದಾಯದವರಿಗೆ ಟಿಕೆಟ್ ಸಿಕ್ಕಿಬಿಟ್ಟಿದೆ. BJP ಗೆ ತನ್ನ ನಾಯಕರಲ್ಲಿನೇ ಅಭ್ಯರ್ಥಿ ಆಗೋದಕ್ಕೆ ಯಾರೂ ಅರ್ಹರು ಕಾಣಿಸ್ತಾ ಇಲ್ಲ ಅನ್ನುವಂತಾಗಿರೋದೇ ಈಗ ವಿಪರ್ಯಾಸ. ಈ ಸ್ಥಿತಿಯಿಂದಾಗಿ ಈಗ Haryana BJP ಬಂಡಾಯದ ಬಿಸಿಯನ್ನು ಎದುರಿಸಬೇಕಾಗಿದೆ. ಟಿಕೆಟ್ ವಂಚಿತರಾದ ಸಚಿವ ರಂಜಿತ್ ಸಿಂಗ್ ಚೌಟಾಲ, ಶಾಸಕ ಲಕ್ಷ್ಮಣ್ ದಾಸ್ ನಾಪ ಪಕ್ಷಕ್ಕೆ ರಾಜೀನಾಮೆಯನ್ನ ನೀಡಿದ್ದಾರೆ. ಮಾಜಿ ಪ್ರಧಾನಿ ದೇವಿಲಾಲ್ ಅವರ ಪುತ್ರರಾಗಿರುವಂತಹ ಚೌಟಾಲ ಆ ವರ್ಚಸ್ಸಿನ ಬಲದ ಮೇಲೆ ಪಕ್ಷೇತರರಾಗಿ ಸ್ಪರ್ಧೆ ಮಾಡೋದಕ್ಕೆ ಈಗ ಮುಂದಾಗಿದ್ದಾರೆ. ಇನ್ನು ಲಕ್ಷ್ಮಣ್ ನಾಪ ಪಕ್ಷದ ರಾಜ್ಯಾಧ್ಯಕ್ಷ ಮೋಹನ್ ಲಾಲ್ ಬಡೋಲಿ ಅವರಿಗೆ ಪತ್ರವನ್ನ ಬರೆದಿದ್ದು ತಮ್ಮ ರಾಜೀನಾಮೆ ಬಗ್ಗೆ ಹೇಳಿದ್ದಾರೆ. ಇನ್ನು ಸಿಎಂ ಆಗಿರುವಂತಹ ನಯಾಬ್ ಸಿಂಗ್ ಸೈನಿ ಕಥೆಯನ್ನ ನೋಡಿ, ಅವರು ತಮ್ಮ ಕ್ಷೇತ್ರವನ್ನೇ ಬದಲಾಯಿಸಬೇಕಾಗಿ ಬಂದಿದೆ. ಅವರು ಲಾಡ್ವಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಪ್ರಸ್ತುತ ನಯಾಬ್ ಸಿಂಗ್ ಸೈನಿ ಕರ್ನಾಲ್ ವಿಧಾನಸಭಾ ಕ್ಷೇತ್ರದ ಶಾಸಕರು. ಆದ್ರೆ ಈಗ ಈ ಕ್ಷೇತ್ರದಿಂದ ಹಿರಿಯ ನಾಯಕ ಜಗಮೋಹನ್ ಆನಂದ್ಗೆ ಟಿಕೆಟ್ ಅನ್ನ ನೀಡಲಾಗಿದೆ. ಅವರು ಮಾಜಿ ಸಿಎಂ, ಹಾಲಿ ಕೇಂದ್ರ ಸಚಿವ ಮನೋಹರ್ ಲಾಲ್ ಖಟ್ಟರ್ ಅವರ ಆಪ್ತರು. ಯಾರ ನೇತೃತ್ವದಲ್ಲಿ BJP ಚುನಾವಣೆಗೆ ಹೋಗ್ತಾ ಇದೆಯೋ ಅವರ ಕ್ಷೇತ್ರವನ್ನೇ ಬದಲಿಸಿರೋದು ಎಂಥ ಸಂದೇಶವನ್ನ ತಲುಪಿಸುತ್ತೆ ಅನ್ನೋದನ್ನ ಬಹಳ ಸುಲಭವಾಗಿ ಗ್ರಹಿಸಬಹುದಾಗಿದೆ. ಇಲ್ಲಿ ಮತ್ತೂ ಒಂದು ಸಂಗತಿ ಏನಂದ್ರೆ, ಇಡಿ ಅಂತ ಈ ತನಿಖಾ ಏಜೆನ್ಸಿಯನ್ನ ವಿಪಕ್ಷಗಳ ನಾಯಕರನ್ನ ಹೆದರ್ಸೋದಿಕ್ಕೆ ಮಾತ್ರ ಅಲ್ಲ, ಸ್ವತಃ ತನ್ನದೇ ನಾಯಕರನ್ನ ಹೆದರ್ಸೋದಿಕ್ಕೂ ಕೂಡ BJP ಈಗ ಬಳಸ್ತಾ ಇದೆ. ಹಾಗಾಗಿ ಇಡೀ ಒಂದ್ ರೀತಿಯಲ್ಲಿ ಪಕ್ಷದೊಳಗೂ BJP ಯ ರಾಜಕೀಯ ಉದ್ದೇಶವನ್ನ ಸಾಧಿಸೋದಿಕ್ಕೆ ಅಸ್ತ್ರವಾಗಿ ಈಗ ಬಳಕೆ ಆಗ್ತಾ ಇದೆ. ಮತ್ತೆ ಎಷ್ಟೋ ಕಡೆಗಳಲ್ಲಿ BJP ಯ ಶಾಸಕರನ್ನ ಜನರು ಮಾಜಿಗಳನ್ನಾಗಿಸ್ಬೇಕಾಗಿಲ್ಲ, ಸ್ವತಃ ಪಕ್ಷನೇ ಅವರನ್ನ ಮಾಜಿ ಶಾಸಕರನ್ನಾಗಿಸ್ತಾ ಇದೆ. ಗುಜರಾತ್ ವಿಧಾನಸಭೆ ಚುನಾವಣೆಯಲ್ಲಿ BJP ಯ 10% ಅಭ್ಯರ್ಥಿಗಳು ಬೇರೆ ಪಕ್ಷಗಳಿಂದ ಬಂದವರಾಗಿದ್ರು. 2018ರ ಕರ್ನಾಟಕ ಚುನಾವಣೆಯಲ್ಲಿ BJP ಯ 26% ಅಭ್ಯರ್ಥಿಗಳು ಬೇರೆ ಪಕ್ಷಗಳಿಂದ ಬಂದವರಾಗಿದ್ರು. ಹಿಂದಿನ ಲೋಕಸಭೆ ಚುನಾವಣೆಯಲ್ಲಿ ಹಾಲಿ ಸಂಸದರನ್ನ ಬಿಟ್ಟು ಬದಲಿ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದಂತಹ 132 ಕ್ಷೇತ್ರಗಳಲ್ಲಿ 95 ಕಡೆ BJP ಗೆದ್ದಿತ್ತು. ಇದೇ ವೇಳೆ ಹಾಲಿ ಸಂಸದರನ್ನೇ ಎಲ್ಲಿ ಕಣಕ್ಕಿಳಿಸಿತ್ತು ಅಲ್ಲಿ 3ರಲ್ಲಿ 1 ಸೀಟಿನಂತೆ BJP ಕಳೆದುಕೊಂಡಿತ್ತು. 2019ರಲ್ಲಿ 99 ಹಾಲಿ ಸಂಸದರಿಗೆ BJP ಟಿಕೆಟ್ ಅನ್ನ ನಿರಾಕರಿಸಿತ್ತು. BJP ಯವರು ತಮ್ಮೆದುರು ಬರ್ಲಿ, ಈ ಬಾರಿ ಸರಿಯಾಗಿಯೇ ಪಾಠ ಕಲಿಸೋಣ ಅಂತ ಜನ ಕಾದಿದ್ದಾರೆ. BJP ನೇ ಆ ನಾಯಕರಿಗೆ ಮಾಜಿ ಅನ್ನುವಂತ ಪಟ್ಟ ಕಟ್ಟಿ ಮನೆಯೊಳಗೆ ಕೂರಿಸೋದು ಈಗ ಸಾಮಾನ್ಯವಾಗ್ತಿದೆ. ಇನ್ನೊಂದ್ ಕಡೆ ಬೇರೆ ಪಕ್ಷಗಳಲ್ಲಿನ ಕುಟುಂಬ ರಾಜಕಾರಣದ ಬಗ್ಗೆ ಉದ್ದುದ್ದ ಭಾಷಣ ಮಾಡುವಂತಹ ಮೋದಿ ತಮ್ಮದೇ ಪಕ್ಷದೊಳಗೆ ರಾಜಕೀಯ ಕುಟುಂಬಸ್ಥರಿಗೆ ಮಣೆ ಹಾಕೋದ್ರ ವಿರುದ್ಧ ಮಾತ್ರ ಸದಾ ಮೌನಿ. ಒಂದಂತೂ ನಿಜ, ಇಲ್ಲಿ ಕಳೆದ 10 ವರ್ಷಗಳಿಂದ ಮೋದಿ ಮತ್ತು ಶಾಗೆ ಹೇಗ್ ಬೇಕಾಗಿದೆಯೋ ಆ ರೀತಿ BJP ನಡೀತಾ ಇದೆ.
ಆದ್ರೆ ಪಕ್ಷದೊಳಗಿನವರನ್ನೇ ಕಡೆಗಣಿಸಲಾಗ್ತಾ ಇರೋದ್ರ ಬಗ್ಗೆ ಹಿಂದೆಂದೂ ಕಂಡಿರದಂತಹ ಆಕ್ರೋಶವನ್ನ ಈ ಬಾರಿ BJP ಯ ದೆಹಲಿ ನಾಯಕರು ಎದುರಿಸಬೇಕಾಗಿದೆ. ಜಮ್ಮು ಕಾಶ್ಮೀರದಲ್ಲಿಯೂ ದೆಹಲಿ ನಾಯಕರು ಸಿದ್ಧಪಡಿಸಿದಂತಹ BJP ಅಭ್ಯರ್ಥಿಗಳ ಪಟ್ಟಿಗೆ ತೀವ್ರ ವಿರೋಧ ವ್ಯಕ್ತ ಆಯಿತು. ಪಟ್ಟಿಯನ್ನ ಹೈಕಮಾಂಡ್ ವಾಪಸ್ ಪಡಿಬೇಕಾಯ್ತು. ಈಗ ಅಂಥದ್ದೇ ಆಕ್ರೋಶ Haryana ದಲ್ಲೂ ಕೂಡ ಕಂಡು ಬಂದಿದೆ. ಅಂತೂ ಚುನಾವಣೆಯಲ್ಲಿ ಗೆಲ್ಲುವಂತಹ ಧೈರ್ಯ BJP ಗಿಲ್ಲ. ಅದಕ್ಕೆ ಗೆಲುವು ತಂದುಕೊಡೋರು ಅಂತ ಬೇರೆ ಪಕ್ಷದಿಂದ ಬಂದಿರುವಂತಹ ನಾಯಕರು ಇಲ್ವೇ ರಾಜಕೀಯ ಕುಟುಂಬದ ಹಿನ್ನೆಲೆ ಉಳ್ಳವರಿಗೆ ಮಣೆ ಹಾಕಲಾಗಿದೆ. ಎಲ್ಲರಿಗೂ ತಿಳಿತಾ ಇರುವಂತಹ ಸತ್ಯ ಏನಂದ್ರೆ BJP ಯ ದಿಲ್ಲಿ ನಾಯಕತ್ವ ದುರ್ಬಲವಾಗಿದೆ. ಮೋದಿ ಚಾರೆಯಿಂದ ಚುನಾವಣೆ ಗೆಲ್ಲೋದು ಸಾಧ್ಯ ಇಲ್ಲ ಅನ್ನೋದು ತಿಳಿದು ಹೋಗಿದೆ. ಅಮಿತ್ ಶಾ ಬಲದಿಂದಲೂ ಚುನಾವಣೆಯನ್ನ ಗೆಲ್ಲೋದು ಈಗ ಸಾಧ್ಯ ಇಲ್ಲ. ಟಿಕೆಟ್ ವಂಚಿತ BJP ನಾಯಕರು ಪಕ್ಷೇತರರಾಗಿ ಚುನಾವಣಾ ಕಣಕ್ಕೆ ಇಳಿತಾ ಇದ್ದಾರೆ. ತಮಗ್ ಸಿಗ್ಬೇಕಾಗಿದ್ದಂಥ ಟಿಕೆಟ್ ಅನ್ನ ತಪ್ಪಿಸಿ ಯಾರಿಗೆ ಕೊಡಲಾಗಿದೆಯೋ ಅವರನ್ನ ಸೋಲಿಸುವಂತ ಹಠದಿಂದ ಕದನಕ್ಕೆ ಮುಂದಾಗ್ತಾ ಇದ್ದಾರೆ. ಇದರ ನಡುವೆ RSS ಪ್ರಭಾವವುಳ್ಳಂತ ನಾಯಕರಿಗೆ ಟಿಕೆಟ್ ಸಿಗದಿದ್ದಲ್ಲಿ ಅವರು ಪಕ್ಷೇತರರಾಗಿ ಸ್ಪರ್ಧೆ ಮಾಡ್ತಿದ್ದಾರೆ. BJP versus RSS ಅನ್ನುವಂತಹ ಸ್ಥಿತಿ ಚುನಾವಣಾ ಕಣದಲ್ಲಿ ನಿರ್ಮಾಣ ಆಗ್ತಾ ಇದೆ. ಇದೇ ರೀತಿ ಆದಲ್ಲಿ ಮುಂದೆ ಮಹಾರಾಷ್ಟ್ರ, ಜಾರ್ಖಂಡ್ಗಳಲ್ಲಿ ಮುಂದೆ ಎಂಥ ಸ್ಥಿತಿಯನ್ನ ನಾವೆಲ್ಲ ನಿರೀಕ್ಷೆ ಮಾಡಬಹುದು. ಇದು ಮೋದಿ ಚಹರೆಯಿಂದಾಗ್ಲಿ ಅಥವಾ ಮೋದಿ ಸರ್ಕಾರದ ಕಾರಣದಿಂದಾಗ್ಲಿ ಅಥವಾ ಮೋದಿ ಭಾಷಣದ ಪ್ರಭಾವದಿಂದಾಗ್ಲಿ BJP ಚುನಾವಣೆ ಗೆಲ್ಲುವಂತ ಸಮಯವಾಗಿ ಅಂತೂ ಉಳಿದಿಲ್ಲ. ಆಯಾ ರಾಜ್ಯಗಳಲ್ಲಿ ಗೆಲ್ಲಬೇಕಾದ್ರೆ ಅಲ್ಲಿನ ಜನರ ಜೊತೆಗಿನ ಬಾಂಧವ್ಯ ಈಗ ಬಹಳ ಅಗತ್ಯವಾಗಿದೆ. ಆದ್ರೆ ಕಳೆದ 10 ವರ್ಷಗಳಲ್ಲಿ ಈ ರೀತಿ ಸ್ಥಳೀಯ ಬಾಂಧವ್ಯ ಬೆಳೆಸುವಂತ ಕೆಲಸನೇ BJP ಯಲ್ಲಿ ನಿಂತು ಹೋಗಿದೆ. ರಾಜ್ಯ ನಾಯಕರನ್ನ ಚಪರಾಸಿಗಳಂತೆ ನಡೆಸ್ಕೊಂಡು ಬರಲಾಗಿದೆ. ಅವರಿಗೆ ದಿಲ್ಲಿ ಎದುರು ಜಿ ಹುಜೂರ್ ಮಾಡುವಂತ ಕೆಲಸ ಮಾತ್ರ ಕೊಡ್ಲಾಗಿತ್ತು. ದಿಲ್ಲಿಯಲ್ಲಿದ್ದಂಥ ಪ್ರಚಂಡ ಬಹುಮತ ಹಾಗೂ ನಿರಂಕುಶ ಅಧಿಕಾರದ ಕಾರಣದಿಂದಾಗಿ ಅವರು ಕೂಡ ಅದನ್ನೇ ಮಾಡ್ಕೊಂಡು ಬಂದ್ರು. ಆದ್ರೆ ಈಗ ಪರಿಸ್ಥಿತಿ ಬದಲಾಗಿದೆ. ದಿಲ್ಲಿಯಲ್ಲಿ ಮೊದಲಿನ ಹಾಗೆ ಬಹುಮತನೂ ಇಲ್ಲ, ಪರಮಾಧಿಕಾರನೂ ಇಲ್ಲ. ಹಾಗಾಗಿ ಈಗ ರಾಜ್ಯ ನಾಯಕರು ಮಾತಾಡ್ತಾ ಇದ್ದಾರೆ, ನಿಮ್ಮಿಂದಲೇ ಗೆಲ್ಲೋದು ಅಸಾಧ್ಯ, ನಮ್ಮ ಮಾತು ಕೇಳಿ ಅಂತ ಹೇಳ್ತಾ ಇದ್ದಾರೆ. 10 ವರ್ಷಗಳಿಂದ ಅದೆಲ್ಲ ಅಭ್ಯಾಸ ಇಲ್ಲದಿದ್ದಂಥ ದಿಲ್ಲಿ ನಾಯಕತ್ವಕ್ಕೆ ಈಗ ಇದನ್ನ ಎದುರಿಸೋದೇ ಬಹಳ ದೊಡ್ಡ ಕಷ್ಟ ಆಗ್ಬಿಟ್ಟಿದೆ. ಹಾಗಾಗಿನೇ ಜಮ್ಮು ಕಾಶ್ಮೀರದಲ್ಲಿ ಅಲಿಖಿತ ಅನ್ನುವಂತೆ BJP ಯನ್ನ ಬೆಂಬಲಿಸ್ತಿದ್ದಂಥ ಕಾಶ್ಮೀರಿ ಪಂಡಿತರು ಕೂಡ ಈ ಬಾರಿ ಬಹಿರಂಗವಾಗಿ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. BJP ಯನ್ನ ದಿಲ್ಲಿಯ ನೆರಳಂತೂ ಇನ್ನು ಕಾಪಾಡಲಾರ್ದು. ಹಾಗಾದ್ರೆ BJP ಯ ಭವಿಷ್ಯ ಏನು? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.